ಎಲ್ಲರಿಗೂ ಕೊರಗು ಅನ್ನೋದು ಇದ್ದೇ ಇರುತ್ತೆ. ಎಷ್ಟೇ ಇದ್ದರೂ ಇನ್ನೂ ಏನೋ ಬೇಕು, ಏನೋ ಸರಿ ಹೋಗ್ತಿಲ್ಲ, ಅದಿಲ್ಲ ಇದಿಲ್ಲ, ಸಾಕಾಗ್ತಿಲ್ಲ ಅನ್ನೋ ಕೊರಗು. ಆದರೆ ಒಮ್ಮೆ ಕೂಡ ನಾವು ಯೋಚನೆ ಮಾಡಿರಲ್ಲ, ಹುಟ್ಟಿದಾಗಿಂದ ಅಪ್ಪ ಅಮ್ಮನ ಪ್ರೀತಿನೇ ನೋಡದೇ ಇರುವಂಥವ್ರು ಹೆಂಗಿರ್ತಾರೆ ಅಂತ. ದೃಷ್ಟಿನೇ ಇಲ್ಲದೆ ಇರೋರು ಈ ಸುಂದರವಾದ ಪ್ರಪಂಚನ ಯಾವತ್ತಿಗೂ ನೋಡೋಕ್ಕಾಗಲ್ಲ ಅನ್ನೋ ಕಹಿ ಸತ್ಯನ. ಮೂರು ಹೊತ್ತಿನ ಊಟನೂ ಸಿಗದೆ ಎಷ್ಟು ಜನ ಹೋರಾಡ್ತಾ ಇದ್ದಾರೆ ಅನ್ನೋದನ್ನು. ಓದೋಕ್ಕೆ ಇಷ್ಟ ಇದ್ದರೂ ಮನೇಲಿ ಓದಿಸೋ ಪರಿಸ್ಥಿತಿ ಇಲ್ಲದೇ ಇರೋ ಕಾರಣಕ್ಕೆ ಎಷ್ಟು ಜನ ಕನಸು ಕಾಣೋದೇ ನಿಲ್ಲಿಸ್ಬಿಟ್ಟಿದ್ದಾರೆ ಅನ್ನೋದನ್ನು. ಜಗತ್ತು ಸುತ್ತಬೇಕು ಅನ್ನೋ ಆಸೆ ಇದ್ದರೂ ಕಾಲಿಲ್ಲದೆ ನಿಂತಲ್ಲೇ ನಿಂತು ಜಗತ್ತನ್ನು ನೋಡ್ತಾ ಇದ್ದಾರೆ ಅನ್ನೋದನ್ನು. ಈ ಎಲ್ಲ ಕಹಿ ಸತ್ಯಗಳನ್ನು ನಾವು ಮರ್ತೇ ಬಿಟ್ಟಿರ್ತೀವಿ, ಒಮ್ಮೆ ಕೂಡ ಅದ್ರ ಬಗ್ಗೆ ಯೋಚನೆನೂ ಮಾಡಿರಲ್ಲ. ಆದರೆ ನಮ್ಮ ಜೀವನ ಹಾಗಿಲ್ಲ, ನಮಗೆ ಎಲ್ಲನೂ ಇದೆ. ಅಪ್ಪ ಅಮ್ಮನ ಪ್ರೀತಿ ಇದೆ, ಮೂರು ಹೊತ್ತು ಊಟ, ನೆಮ್ಮದಿಯಾಗಿ ನಿದ್ದೆ, ಇರೋಕೆ ಮನೆ, ಒಳ್ಳೆಯ ವಿದ್ಯಾಭ್ಯಾಸ ಎಲ್ಲನೂ ಇದೆ. ದಿನದ ಅಗತ್ಯತೆಗಳಿಗೆ ರೋಧಿಸ್ತಾ ಇರೋ ಎಷ್ಟೊಂದು ಜನರ ಮಧ್ಯೆ ತುಂಬ ನೆಮ್ಮದಿ ಜೀವನ ಆ ದೇವ್ರು ನಮಗೆ ಕೊಟ್ಟಿದ್ದಾನೆ. ಎಷ್ಟು ಅದೃಷ್ಟವಂತರು ಅಲ್ವಾ ನಾವು? ಏನೂ ಇಲ್ಲ, ಸಿಗ್ತಿಲ್ಲ ಅಂತ ನೆನೆಸ್ಕೊಂಡು ಕೊರಗೋಕ್ಕಿಂತ ಇರೋ ಒಂದು ಕಲರ್ಫುಲ್ ಲೈಫ್ನ ದಿನಾಲೂ ಜೀವಿಸೋಣ. ಜೀವನ ನಮಗೆ ಎಷ್ಟೆಲ್ಲ ಕೊಟ್ಟಿದೆ ಅನ್ನೋ ಸತ್ಯ ಅರ್ಥ ಆದರೆ ಸಾಕು, ಲೈಫ್ ಕೂಡ ತುಂಬ ಬ್ಯೂಟಿಫುಲ್ ಅಂತ ನಮಗೆ ಅನ್ಸೋಕೆ ಸ್ಟಾರ್ಟ್ ಆಗತ್ತೆ.